ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆದಮೇಲೆ ಭೇಟಿ ಮಾಡ್ತಿದ್ದೀವಿ. ಮೊದಲನೇದಾಗಿ ಮೀಡಿಯಾದವ್ರಿಗೆ ಆ್ಯಂಡ್ ಎಲ್ಲ ಪ್ರೊಡ್ಯೂಸರ್ಸ್, ಡೈರೆಕ್ಟರ್ ರಕ್ಷಿತ್, ಎಲ್ಲ ಫ್ಯಾಮಿಲಿಗೆ welcome. ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಬಟ್ ತುಂಬ ಖುಷಿ ಆಗ್ತದೆ ಮಹೇಶ್ ಬಾಬು ಸರ್ ಜೊತೆ ಕೆಲಸ ಸಿಕ್ಕಿರೋದು. ಅಂದರೆ ನನ್ನ ಫೇವ್ರೇಟ್ಸ್ ಅಪ್ಪು ಸರ್, ರಮ್ಯಾ ಮ್ಯಾಮ್, ಇವ್ರ ಜೊತೆ ಎಲ್ಲ ಕೆಲಸ ಮಾಡಿದವರು, ಅವ್ರಿಗೆ ಆ್ಯಕ್ಷನ್ ಕಟ್ ಹೇಳ್ದವರು, ಈಗ ಅವ್ರ ಜೊತೆ ನನಗೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ಸೊ ಅದಕ್ಕೆ ಮಹೇಶ್ ಬಾಬು ಸರ್ಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ರಕ್ಷಿತ್ ಅವರು ತುಂಬ ಅದ್ಭುತವಾದಂಥ ಒಂದು ಕತೆ ಕೊಡ್ತಿದ್ದಾರೆ ನಮ್ಮ ಸ್ಯಾಂಡಲ್ವುಡ್ಗೆ. ಸೊ ಈ ಅದ್ಭುತವಾದಂಥ ಲವ್ ಸ್ಟೋರಿ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ನನಗೆ ಖಂಡಿತ ಅನಿಸುತ್ತೆ. ಹಾಗೆ ಪ್ರೊಡ್ಯೂಸರ್ಸ್ಗೆ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದಗಳು. ಹಾಗೆ ನಮ್ಮ ಜರುಷ ಸೀನಿಯರ್, ಅಂದರೆ ಆ್ಯಕ್ಚುಲಿ ಇವ್ರು ಸೀನಿಯರು, ಆಲ್ರೆಡಿ ಆಗಲೇ ಮಾಡಿದ್ದಾರೆ. ಸೊ ಒಂದು ಮುದ್ದಾದ ಹುಡುಗಿ ಕನ್ನಡ ಚಿತ್ರರಂಗಕ್ಕೆ ಮತ್ತೆ ಬರ್ತಿದ್ದಾರೆ. ಸೊ ನಿಮ್ಮ ಸಪೋರ್ಟ್ ಹಾಗೂ ಪ್ರೀತಿ ಇರಲಿ. ಹಾಗೆ ಇನ್ನು ಹೇಳ್ಬೇಕಂದ್ರೆ ಚಿತ್ರದ ಬಗ್ಗೆ ತುಂಬ ಇದೆ ಮಾತಾಡೋಕ್ಕೆ, ಅದೇ ಡೈರೆಕ್ಟ್ರು ಸ್ವಲ್ಪ ಮಾತ್ರ ಹೇಳು ಅಂದಿದ್ದಾರೆ. ಸೊ ಒಂದು ಅದ್ಭುತವಾದ ಮುದ್ದಾದ ಲವ್ ಸ್ಟೋರಿ ಇದು, ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಜನರಿಗೆ ಟಗ್ರೂಪಲ್ಲಿ ಹಾಗೆ ನಾನು ಅಂದ್ಕೊಂಡಿರೋದಕ್ಕಿಂತ ಹೆಚ್ಚು ದುಪ್ಪಟ್ಟು ಪ್ರೀತಿ ಕೊಟ್ಟಿದ್ದೀರಾ. Thank you so much. ಹಾಗೆ ಇನ್ನಷ್ಟು ಇನ್ನೂ ಇನ್ನೂ ಸ್ವಲ್ಪ ಜಾಸ್ತಿ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಇದೇ ರೀತಿ ಇರಲಿ. Thank you.
ಒಂದ್ ಮುದ್ದಾದ ಹುಡುಗಿ ಇನ್ನೊಂದ್ ಮುದ್ದಾದ ಹುಡುಗಿಗೆ ಸಪೋರ್ಟ್ ಮಾಡಿ ಅಂತ ಹೇಳೋದನ್ನ ಕೇಳೋದೇ ಖುಷಿ. Thank you so much, Amrutha.